ಶ್ರೀ ಗುರುಭ್ಯೋ ನಮಃ. ಇದೇ ತಿಂಗಳು ಅಕ್ಟೋಬರ್ 19 ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಕುಂಭರಾಶಿ ಕುಂಭ ಲಗ್ನಕ್ಕೆ ಏನು ಸಾಲದ ಸಮಸ್ಯೆಯಲ್ಲಿ ಸುಳ್ಕೊಂಡಿದ್ದೀರೋ ನಿಮಗೆ ಒಂದು ಸುವರ್ಣ ಅವಕಾಶವನ್ನು ಗುರು ನಿಮಗೆ ನೀಡ್ತಾ ಇದ್ದಾನೆ. ಗುರು ಬಲವಿಲ್ಲದಿದ್ದರೂ ಆರರ ಸ್ಥಾನ ಉಚ್ಚನ ಆಗಿರೋದ್ರಿಂದ ಲಗ್ನದ ಕೂತಿರ್ತಕ್ಕಂಥ ದೃಷ್ಟಿ ಎರಡರ ಸ್ಥಾನ ದಶಮ ಸ್ಥಾನ ನೋಡೋದ್ರಿಂದ, ಜೊತೆಗೆ 12ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ನಿಮಗೆ ಸಾಲದಿಂದ ಮುಕ್ತಿಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳನ್ನು ಗುರು ಕೊಡುತ್ತೆ. ನಿಮಗೆ ಗುರು ಬಲವಿಲ್ಲ ಅಂತಕ್ಕಂಥ ಭಯವನ್ನು ತ್ಯಜಿಸಿ ಗುರುವಿನ ನಾಮಸ್ಮರಣೆಯನ್ನು ಕುಂಭರಾಶಿಯವರು ಮಾಡಿ. ಖಂಡಿತ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯವನ್ನು ಕೊಡುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಸರ್ಕಾರಿ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಕುಂಭರಾಶಿಯವರಿಗಿದೆ. ಶುಭವಾಗಲಿ. ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.